ಓಂ ತತ್ಸತ್. ಭಾರತೀಯ ಬಂಧುಗಳೇ, ಸನ್ನಿಧಿ ವಾಹಿನಿಗೆ ಸ್ವಾಗತ. ಭಾರತೀಯ ಬಂಧುಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ಏನಿದೆ, ದೀಪದ ಸಾಲು ಅಂತ. ದೀಪಾವಳಿಯಲ್ಲಿ 3 ದಿವಸ ಉಂಟು. ದೀಪಾವಳಿಯ ಸಂಭ್ರಮದಲ್ಲಿ ಆ 3 ದಿವಸ ಕ್ರಮವಾಗಿ ಒಂದು ನರಕ ಚತುರ್ದಶಿ, ಇನ್ನೊಂದು ಅಮಾವಾಸ್ಯೆ, ಲಕ್ಷ್ಮೀ ಪೂಜೆ ಮೊದಲಾದವುಗಳನ್ನು ಮಾಡೋದು, ಇನ್ನೊಂದು ಬಲಿಪಾಡ್ಯಮಿ ಅಂತ. ದೇವರ 2 ಅವತಾರಗಳ ನೆನಪು. ಬಹಳ ಹಿಂದೆ ಆಗಿದ್ದು ಬಲಿಪಾಡ್ಯ. ಬಲಿ ಅನ್ನುವ ದೊರೆಯನ್ನು ರಸಾತಳಕ್ಕೆ ಒಡೆಯನನ್ನಾಗಿ ಮಾಡಿದ್ದು ವಾಮನ. ಅದನ್ನು ಕೇರಳದವರು ಓಣಂ ಅಂತ ಆಚರಿಸ್ತಾರೆ. ಓಣಂ ಅಂದರೆ ಮತ್ತೇನೂ ಅಲ್ಲ, ವಾಮನ ಅಂತ. ಆ ವಾಮನನನ್ನೇ ಅವರು ಓಣಂ ಅಂತ ಹೇಳಿದ್ರು. ಈ ವಾಮನನ ನೆನಪಿನಲ್ಲಿ ನಾವು ಬಲಿಪಾಡ್ಯವನ್ನು ಆಚರಿಸುತ್ತೇವೆ. ಇನ್ನು ಇದರ ಹಿಂದೆ ಇದು ಮೊದಲಾಗಿದ್ದ ಘಟನೆ. ಆಮೇಲೆ ಈ ಅಮಾವಾಸ್ಯೆ ಅಂತ ಏನಿದೆ, ಅಲ್ಲಿ ಎಲ್ಲ ಪಿತೃಗಳ ಚಿಂತನೆ, ಹಿಂದಿನವರು ನಮಗೆ ಮಾಡಿದ ಉಪಕಾರವನ್ನು ಮತ್ತೆ ಚಿಂತನೆ ಮಾಡೋದು. ಎಷ್ಟು ಚಿಂತನೆ ಮಾಡಿದ್ರೂ ಸಾಕಾಗೋಲ್ಲ ಅಲ್ವಾ? ಯಾಕೆಂದರೆ ಈ ಸುಖಕ್ಕೆ ಸಾಧನವಾದ ದೇಹವನ್ನು ಕೊಟ್ಟಿದ್ದಾರೆ. ಅಂತಹ ತಂದೆ ತಾಯಿಗಳಿಗೆ ಇನ್ನೇನು ಕೊಡಲಿಕ್ಕಾಗತ್ತೆ ಅವರನ್ನು ನೆನಪಿಸ್ಕೊಳ್ಳೋದು ಬಿಟ್ಟರೆ? ಕೇವಲ ತಂದೆ ತಾಯಿಗಳು ಮಾತ್ರ ಅಲ್ಲ, ಎಲ್ಲ ಪಿತೃಗಳು, ಪಿತೃವರ್ಗದವರು, ನಮ್ಮನ್ನು ಪಾಲನೆ ಮಾಡಿದವರು ಇದ್ದಾರೆ. ಅವನು ರಾಜ ಆಗಿರಬಹುದು, ಅವನು ಗುರು ಆಗಿರಬಹುದು, ತಂದೆಯ ತಮ್ಮ ಆಗಿರಬಹುದು, ನಮ್ಮನ್ನು ಕೈ ಹಿಡಿದು ನಡೆಸದ ಅಣ್ಣ ಆಗಿರಬಹುದು. ಎಷ್ಟು ಜನ ನಮ್ಮ ಸುಖದ ಹಿಂದೆ ಇದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸುವ ದಿವಸ ಆ ಒಂದು ಅಮಾವಾಸ್ಯೆ. ನರಕಾಸುರರ ಹಣದ ಹಿಂದೆ ಇರುವ ಎಲ್ಲ ಕಾನ್ಸೆಪ್ಟ್ಗಳನ್ನು ನಾವು ಸೆಲೆಬ್ರೇಟ್ ಮಾಡಲಿಕ್ಕೆ ನರಕ ಚತುರ್ದಶಿ. ಸತ್ಯಭಾಮೆಯ ಕೈನಲ್ಲಿ ಯುದ್ಧ ಮಾಡಿಸಿದ ಕೃಷ್ಣ, ಆಮೇಲೆ ತಾನು ಕೊಂದ, ನರಕಾಸುರನನ್ನು ಕೊಂದ. ಆ ಒಂದು ಕೃಷ್ಣನ ನರಕಾಸುರನನ್ನು ಕೊಂದು ಆ ಎಲ್ಲ ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದು ತಾನು ಮದುವೆ ಆದ. ಅದನ್ನು ನಾವ್ಯಾಕೆ ಸೆಲೆಬ್ರೇಟ್ ಮಾಡಬೇಕು ಅಂತ.
ನಾವು ಕೂಡ ಈ ರೀತಿಯೇ ಶತ್ರುಗಳನ್ನು ನಿಗ್ರಹಿಸಬೇಕು ಅನ್ನೋದು ನಮ್ಮ ಆಚರಣೆಯ ಹಿಂದಿನ ಉದ್ದೇಶ. ನರಕಕ್ಕೆ ಈಡು ಮಾಡುವ ಪಾಪಗಳಿಂದ ನಾವು ದೂರ ಬರಬೇಕು, ಕೃಷ್ಣ ಗರುಡ ಗಮನನಾಗಿ ಲಕ್ಷ್ಮಿಯ ಜೊತೆ ಬರಬೇಕು ಅಂತನ್ನುವ ಚಿಂತನೆ ನಮ್ಮ ಮೇಲೆ ಮೂಡಬೇಕು. ಅಧ್ಯಾತ್ಮಾರ್ಥವೂ ಇದೆ. ಕೃಷ್ಣ ಮತ್ತು ಸತ್ಯಭಾಮೆ, ಗರುಡ ವೇದದ ಸಂಕೇತ. ಕೃಷ್ಣ ಗರುಡನ ಮೇಲೆ ಬರ್ತಾನೆ, ಲಕ್ಷ್ಮೀದೇವಿ ಸತ್ಯಭಾಮೆ ಗರುಡನ ಮೇಲೆ ಬರ್ತಾರೆ ಅಂದರೆ ವೇದದ ಮೂಲಕ ನಮ್ಮ ಬಳಿ ಬರ್ತಾರೆ ಅಂತ ಅರ್ಥ. ಅವರು ನರಕಾಸುರನನ್ನು ಕೊಲ್ತಾರೆ ಅಂತಂದರೆ ನರಕಕ್ಕೆ ಈಡು ಮಾಡುವ ಪಾಪಗಳಿಂದ ನಮ್ಮ ಬುದ್ಧಿಯನ್ನು ರಕ್ಷಣೆ ಮಾಡ್ತಾರೆ ಅಂತ. ಈ ರೀತಿ ಹೊರಗಡೆಯ ಆಚರಣೆ ಅನ್ನೋದು ಕ್ರಮೇಣ ಒಳಗಡೆ ತಿರುಗಬೇಕು. ನಮ್ಮ ಎಲ್ಲ ಹಬ್ಬಗಳ ತಿರುಳು ಅದೇ, ಹೊರಗಡೆಯಿಂದ ಒಳಗಡೆಗೆ, ಬಹಿರಂಗದಿಂದ ಅಂತರಂಗದ ಪರಿಣಾಮವನ್ನು ಎಲ್ಲ ಮಾಡ್ತಾ ಇರತಕ್ಕಂಥದ್ದು. ಆ ತರಹದ ಹಬ್ಬಗಳನ್ನು ಚೆನ್ನಾಗಿ ಆಚರಿಸೋಣ. ಇದು ನರಕ ಚತುರ್ದಶಿಯ ಆಚರಣೆಯ ಹಿನ್ನೆಲೆ. ಇದಕ್ಕಿಂತ ಮೊದಲು ಈ ತ್ರಯೋದಶಿ ಬರುತ್ತೆ. ಆ ತ್ರಯೋದಶಿಯ ದಿವಸ ಜಲತತ್ವದ ಪೂಜೆ. ಇದನ್ನೆಲ್ಲ ನೆನಪಿಸಿಕೊಂಡು ಮೈಗೆ ಹುರುಪಿ ತುಂಬಿಕೊಳ್ಳೋದು, ನಾವು ಕೂಡ ಇದೇ ರೀತಿ ದುಷ್ಟದಮನ ಮಾಡಬೇಕು ಅಂತ. ಜಗತ್ತಿನಲ್ಲಿ ದುಷ್ಟರು ಯಾವತ್ತೂ ಖಾಲಿಯಾಗಲ್ಲ. ಶಿಷ್ಟರು ಪ್ರತೀ ಸಂದರ್ಭದಲ್ಲಿಯೂ ಕೂಡ ದುಷ್ಟರನ್ನು ಎದುರಿಸ್ತಾನೇ ಇರಬೇಕು. There is no evil ಅಂತನ್ನುವ ಕಾನ್ಸೆಪ್ಟು ಸಾಹಿತಿಗಳ ತಲೆಯಲ್ಲಿ ಉಂಟೇ ವಿನಃ ಜಗತ್ತಿನಲ್ಲಿ ಇಲ್ಲ. ಆ ಹಂತದಲ್ಲಿ ನರಕ ಚತುರ್ದಶಿ ಮುಖ್ಯ ಆಗತ್ತೆ. ಅದಕ್ಕಾಗಿ ಸಾಂಕೇತಿಕವಾಗಿ ಚಿಕ್ಕ ಮಕ್ಕಳಿಗೆ ಬಾಣ ಬಿರುಸುಗಳನ್ನು, ಪಟಾಕಿ ಮೊದಲಾದವುಗಳನ್ನು ಹೊಡೆಸೋದು. ಆ ಹೊರಗಡೆ ಹೊಡಿತಾ ಹೊಡಿತಾ ಅವರು ಒಳಗಡೆ ದುಷ್ಟ ನಿಗ್ರಹಕ್ಕೆ ತಯಾರಾಗಬೇಕು. ಅದು ಪ್ರಿಪರೇಷನ್. ಅದು ದೊಡ್ಡವರಾದ ಮೇಲೆ ಅದನ್ನು ಮಾಡಬೇಕಾದ ರೀತಿ ಬೇರೆ ಇರುತ್ತೆ. ಅದನ್ನು ನಮ್ಮ ಇವತ್ತಿನ ಕಾನೂನಿನ ಪ್ರಕಾರ, ನಮ್ಮ ಗುಡ್ವಿಲ್ನ ಪ್ರಕಾರ, ನಮ್ಮ ಅಸಹಕಾರದ ಮೂಲಕ ಅವಾಗ ಅವಾಗ ಏನೇನು ಎದುರಾಗತ್ತೋ ಅದರಿಂದೆಲ್ಲ ಮಾಡಬೇಕು. ಪಟಾಕಿಯನ್ನು ಮಕ್ಕಳಿಗೆ ಹೊಡೆಯಿಸುವಾಗ, ನಾವು ಹೊಡೆಯುವಾಗ, ಇವರೆಲ್ಲ ಬುದ್ಧಿಜೀವಿಗಳು ಸುಮ್ಮನೆ ಪರಿಸರದಕ್ಕೆ ಹಾನಿ ಅಂತಾರೆ. ಅಷ್ಟೊಂದು ಯುದ್ಧ ಆಗ್ತಾ ಇದೆ ಮಾರಾಯ, ಓಜೋನ್ ಪದರ ಏನು ಸಂತೋಷದಿಂದ ಕುಣಿತಾ ಇರುತ್ತಾ ಓಜೋನ್ ಲೇಯರು? ಉಕ್ರೇನ್ ಯುದ್ಧ ಆಗ್ತಾನೇ ಉಂಟು, ಆಚೆ ಯುದ್ಧ ಆಗ್ತಾನೇ ಇದೆ. ಇವರೆಲ್ಲ ತಮ್ಮ ವೈಯಕ್ತಿಕವಾದ ಸಮಾರಂಭಗಳಿಗೆ ಪಟಾಕಿಯನ್ನು ಸಿಡಿಸ್ತಾರೆ. ಅವಾಗೆಲ್ಲ ಏನು ಓಝೋನ್ ಲೇಯರ್ ಕುಣಿಯತ್ತಾ?
ಹೀಗಾಗಿ ಹಬ್ಬವನ್ನು ಆಚರಿಸಬೇಕು. ಹಬ್ಬದ ಸಡಗರಕ್ಕೆ ಪಟಾಕಿಗಳು ಬೇಕು. ಸೇಮ್ ಟೈಮ್ ಪಟಾಕಿಗಳಿಂದ ನಮ್ಮ ಕಣ್ಣು ಮೊದಲಾದವುಗಳು ಏನು ಆಗದಂತೆ ನೋಡಿಕೊಳ್ಳಬೇಕು. ಯಾಕೆಂದರೆ ಸಂತೋಷ ಅನ್ನೋದು ವಿಪತ್ತಾಗಿ ಬದಲಾಗಬಾರದು. ಎಲ್ಲದರ ಎಚ್ಚರಿಕೆ ಇಟ್ಟುಕೊಂಡು, ಔಚಿತ್ಯ ಪ್ರಜ್ಞೆ ಅಂತ ಕರೀತಾರೆ ಇದನ್ನು ಸಂಸ್ಕೃತದಲ್ಲಿ. ಎಲ್ಲವೂ ಹಿತಮಿತವಾಗಿ, ತೊಂದರೆಯಾಗದ ಹಾಗೆ, ಆನಂದಕ್ಕೆ ಕಾರಣವಾಗಿ, ಅದರ ನಿಜವಾದ ಅರ್ಥವನ್ನು ಅರಿತು ಹಬ್ಬವನ್ನು ಮಾಡಬೇಕು. ನಮಗೆ ಈ ಕತ್ತಲಿನಲ್ಲಿ ಬೆಳಕು ಕಾಣುವಾಗ ಆಗುವ ರೋಮಾಂಚನ ಇದೆಯಲ್ಲ, ಈ ಸದ್ದು ಕೇಳುವಾಗ ಆಗುವ ರೋಮಾಂಚನ ಇದೆಯಲ್ಲ, ಇದನ್ನು ಅನುಭವಿಸಿ. ಆದರೆ ಅದು ವಿಕೃತ ಆಗುವುದು ಬೇಡ. ನನ್ನ ವಿಜ್ಞಾಪನೆ ಇದು. ಹೊರಗಡೆಯ ಬೆಳಕು, ಸದ್ದು, ಹೊರಗಡೆಯ ಸಂಭ್ರಮ ಒಳಮುಖವಾಗಿ ಅರಿವಾಗಿ ಮಾಗಬೇಕು. ಯಾವುದೇ ಆಚರಣೆಯ ಮಿತಿಯನ್ನು ತಿಳಿದು ಅದರ ಶಕ್ತಿಯನ್ನೂ ತಿಳಿದು ಬಳಸಿಕೊಳ್ಳಬೇಕು ಅಂತ ಹೇಳ್ತಾ ಈ ದೀಪಾವಳಿಯ ಬಗೆಗಿನ ಈ ಅಭಿವ್ಯಕ್ತಿಯನ್ನು ನನ್ನ ಇಷ್ಟದೈವವಾದ ಕೃಷ್ಣನಿಗೆ ಅರ್ಪಿಸ್ತೇನೆ. ಕೃಷ್ಣಾರ್ಪಣಮಸ್ತು.
ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.